Kodagu Dhwani digital media, ಇದು ಕೊಡಗಿನ ನಂಬರ್ 1 YouTube channel. Shri Kaveri Dasara ಸಮಿತಿಯ ಅಧ್ಯಕ್ಷ ಸ್ಥಾನದಿಂದ ಹಿಂದೆ ಸರಿದ ಗ್ರಾಮ ಪಂಚಾಯಿತಿ ಸದಸ್ಯ ರಾಮಕೃಷ್ಣ. ತೀವ್ರ ಪೈಪೋಟಿ, ಒತ್ತಡ, ಗೊಂದಲಗಳ ನಡುವೆ ದಸರಾ ಅಧ್ಯಕ್ಷರಾಗಿ ಜವಾಬ್ದಾರಿ ನಿಭಾಯಿಸುವುದು ಸರಿಯಲ್ಲ ಎಂದು ಸ್ಪಷ್ಟನೆ. ತುರ್ತು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ ತಮ್ಮ ನಿಲುವು ಸ್ಪಷ್ಟಪಡಿಸಿದ ಗ್ರಾಮ ಪಂಚಾಯಿತಿ ಸದಸ್ಯರಾದ ರಾಮಕೃಷ್ಣ. ಮಾನಸಿಕ ಯಾತನೆಯಿಂದ ಅಧ್ಯಕ್ಷ ಸ್ಥಾನದಿಂದ ಹೊರಗುಳಿಯಲು ನಿರ್ಧಾರ ಪ್ರಕಟಿಸಿದ ರಾಮಕೃಷ್ಣ. 47ನೇ ವರ್ಷದ ದಸರಾ ಅಧ್ಯಕ್ಷರಾಗಿ ಪ್ರಮೋದ್ ಗಣಪತಿಯವರೇ ಮುಂದುವರೆಯಲಿ, ದೇವಿಯ ಕಾರ್ಯ ಸುಸೂತ್ರವಾಗಿ ನಡೆಯಲಿ ಎಂಬ ಉದ್ದೇಶದಿಂದ ತೀರ್ಮಾನ ತೆಗೆದುಕೊಂಡ ರಾಮಕೃಷ್ಣ.
ಕೃಷ್ಣ, ಗೋಣಿಕೊಪ್ಪಲು ಗ್ರಾಮ ಪಂಚಾಯತಿ ಸದಸ್ಯ. ಈ ದಸರಾ ಕಾವೇರಿ ಶ್ರೀ ದಸರಾದ 47ನೇ ವರ್ಷ ದಸರಾ ಜನೋತ್ಸವಕ್ಕೆ ನನ್ನನ್ನು ಸರ್ವಾನುಮತದಿಂದ ಗೋಣಿಕೊಪ್ಪಲು ಗ್ರಾಮ ಪಂಚಾಯತ್ ಸದಸ್ಯರು ಆಯ್ಕೆ ಮಾಡಿದರು ಸಾಮಾನ್ಯ ಸಭೆಯಲ್ಲಿ. ಆದರೆ ಕೆಲವು ನಡೆಗಳಿಂದಾಗಿ ನನಗೆ ಈಗ ಬೇಸರ ಆಗಿದೆ. 21ನೇ ತಾರೀಕಿಗೆ ನಡೆದ ಸಾಮಾನ್ಯ ಸಭೆಯಲ್ಲಿ ಎಲ್ಲರೂ ಸರ್ವಾನುಮತದಿಂದ ನನ್ನನ್ನು ಆಯ್ಕೆ ಮಾಡಿದರು. ಅದರ ನಂತರ ಅಧ್ಯಕ್ಷರು ನನ್ನನ್ನು ಅಭಿನಂದಿಸಿ ಪಂಚಾಯತಿಯಿಂದ ಏನು ನಿಮಗೆ ಸಹಕಾರ ಬೇಕು ಅಂತ ಕೊಡ್ತೀನಿ ಅಂತೇಳಿ ನನಗೆ ಆಶ್ವಾಸನೆ ಕೊಟ್ಟಿದ್ದರು. ಅದು ಕಳೆದು 2 ದಿವಸ ಕಳೆದ ನಂತರ ಬದಲಾದ ರಾಜಕೀಯ ಬೆಳವಣಿಗೆಯಲ್ಲಿ ಏನೇನೋ ಇದು ಆಗಿದೆ. ಅದು ಈಗ ಸಾಧಾರಣ ಎಲ್ಲ ಪತ್ರಿಕೆಗಳಲ್ಲಿ, ಯೂಟ್ಯೂಬ್ ಚಾನಲ್ಗಳಲ್ಲಿ ಅದು ಇದರಲ್ಲಿ ಎಲ್ಲ ಬಂದಿದೆ. ಈಗ ಏನು ಅಂತ ಹೇಳಿದ್ರೆ, ಈ ಊರಿನ ಹಬ್ಬ ಇದು. ಊರಿನ ಹಬ್ಬದಲ್ಲಿ ನಾವು ರಾಜಕೀಯ ಮಾಡಿ ನಮಗೆ ಏನೂ ಆಗಬೇಕು ಅಂತಿಲ್ಲ. ನಿನ್ನೆ ಇದ್ರ ಬಗ್ಗೆ ಅಧ್ಯಕ್ಷರೇ ನಮ್ಮ ಸಭೆ ಕರೆದಿದ್ದರು. ಅದರಲ್ಲಿ ನಾವು 10 ಜನ ಇದ್ದೋ, ಅವರು 8-9 ಜನ ಇದ್ದರು. ನಿನ್ನೆನೂ ನಾವು ಅಧ್ಯಕ್ಷ ನಾನೇ ಆಗ್ತೀನಿ ಅಂತೇಳಿ ಹೇಳುವಾಗ ಅವರು ಎದ್ದು ಹೊರ ನಡೆದರು. ಹೊರ ನಡೆಯುವಾಗ ಅವ್ರು ಏನು ಹೇಳಿದ್ರು ಅಂತ ಹೇಳಿದ್ರೆ, ನಾನೇ ಅಧ್ಯಕ್ಷ ಅಂತೇಳಿ ಹೊರಗಡೆ ಹೋದರು. ಆಮೇಲೆ ನಾವು ಪ್ರೆಸ್ಸು ಕರೆದಿದ್ದು, ಇವತ್ತು ಪತ್ರಿಕೆಯಲ್ಲಿ ಬಂದಿದೆ. ಆದರೆ ನಾನು ಈ ಊರಿನ ಹಬ್ಬ ಅಂದರೆ ಈ 47, 46 ವರ್ಷದ ಹಿಂದೆ ಈ ಊರಿನ ಹಿರಿಯರು ಕಷ್ಟಪಟ್ಟು ಕಟ್ಟಿ ಬೆಳೆಸಿದಂಥ ಶ್ರೀ ಕಾವೇರಿ ದಸರಾ ಸಮಿತಿ ಗೊಂದಲ ಆಗದೆ ದೇವಿ ಚಾಮುಂಡಿಯ ಒಂದು ಕಾರ್ಯಕ್ರಮ ಚೆನ್ನಾಗಿ ಮೂಡಿ ಬರಲಿ ಅಂತ ಹೇಳಿ ನಾನು ಈ ಕಾವೇರಿ ದಸರಾ ಸಮಿತಿಯಿಂದ ನಾನು ಹಿಂದೆ ಸರಿತಾ ಇದ್ದೀನಿ, ಅಧ್ಯಕ್ಷ ಸ್ಥಾನದಿಂದ ಹಿಂದೆ ಸರಿತಾ ಇದ್ದೀನಿ. ಇದಕ್ಕೆ ಸಹಕರಿಸಿದ ಎಲ್ರಿಗೂ ನನಗೆ ನಾನು ಕೃತಜ್ಞತೆಯನ್ನು ಹೇಳ್ತೇನೆ ಮತ್ತು ಅವರಿಗೆಲ್ಲರಿಗೂ ಆಭಾರಿ. ಇದು ನೋವಾಗಿ ಏನು ಬಿಡ್ತಾ ಇಲ್ಲ, ನಾನು ಬಿಡ್ತಾ ಇರೋದು ಯಾರ ನನ್ನಿಂದಾಗಿ ದಸರಾ ಹಾಳಾಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಅಷ್ಟೇ. ಇದಿಷ್ಟು ನನ್ನ ಇದು.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.